ಜಮಖಂಡಿ ತಾಲೂಕು ಆಸ್ಪತ್ರೆಯಲ್ಲಿ ಸ್ವಚ್ಛತೆ ದೂರ ದೂರ. ಆಸ್ಪತ್ರೆಯ ಶುಚಿತ್ವ ಹದಗೆಟ್ಟ ಬಗ್ಗೆ ಸಾಕ್ಷಿ ಹೇಳುತ್ತಿವೆ ಶೌಚಾಲಯಗಳು. ಬರೀ ಮೂಗು ಮುಚ್ಚಿಕೊಂಡು ಹೋಗೋದಷ್ಟೇ ಅಲ್ಲ, ಕಣ್ಣು ಮುಚ್ಚಿಕೊಂಡು ಹೋಗಬೇಕು. ಕಣ್ಣಿಂದ ನೋಡಲಾಗದಷ್ಟು ಹೊಲಸಿನಿಂದ ಕೂಡಿದೆ ಶೌಚಾಲಯ. ಶೌಚಾಲಯದ ತುಂಬ ಗುಟ್ಕಾ ಚೀಟ್ಗಳು, ಗುಟ್ಕಾ ಮಾವ ತಿಂದು ಉಗಿದ ಕಲೆ. ಸ್ವಚ್ಛತೆ ಕಾಪಾಡದೆ ಆಸ್ಪತ್ರೆ ಸಿಬ್ಬಂದಿ ಬೇಜವಾಬ್ದಾರಿ. ಹೊಲಸು ತುಂಬಿದ ಶೌಚಾಲಯ ರೋಗಿಗಳು ಬಳಸೋದಾದ್ರೂ ಹೇಗೆ? ಆಸ್ಪತ್ರೆ ಸಿಬ್ಬಂದಿಗೆ ರೋಗಿಗಳ ಹಿಡಿ ಶಾಪ.